ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಕರ್ನಾಟಕ ವಿಧಾನ ಪರಿಷತ್ತಿಂದ ಒಂದು ಕಾಪಿ ಬಿಡುಗಡೆ ಆಗಿದೆ. That is teacher ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಥ ಒಂದು ಕಾಪಿ ಅದು. ನಿಮಗೆಲ್ಲ ಯೂಶಲಿ ಅಸೆಂಬ್ಲಿ ಸೆಷನ್ಸಲ್ಲಿ ಕ್ವಶನ್ ಅವರ್ಸ್ ಅಂತ ಒಂದು ಸೆಷನ್ ನಡೀತಾ ಇರ್ತಿದೆ. ಇದು ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡು ಸೆಷನ್ಸಲ್ಲಿ. ಇಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ವಶನ್ಸ್ ಇಲ್ಲಿ ಎದುರುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಮಿನಿಸ್ಟರ್ ಆನ್ಸರ್ ಮಾಡಿದ್ದಾರೆ. ಸೊ ಇಲ್ಲಿ ಪ್ರಶ್ನೆಯನ್ನು ಕೇಳಿರೋರು ಶ್ರೀ DT Srinivas ಅಂದ್ಬಿಟ್ಟು ಶಿಕ್ಷಕರ ಕ್ಷೇತ್ರದ ರೆಪ್ರೆಸೆಂಟೇಟಿವ್ ಅವರು. ಸೊ 9/12/2024 just 2 days back ಅಲ್ಲಿಂದ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಕಾಪಿ ಇದು. ಯಾರು ಆನ್ಸರ್ ಮಾಡಬೇಕು? ಎಜುಕೇಷನ್ ಮಿನಿಸ್ಟರ್ ಮಧು ಬಂಗಾರಪ್ಪನವರು. ಸೊ ಈಗ DT ಶ್ರೀನಿವಾಸರು ಕೇಳಿರ್ತಕ್ಕಂಥ ಪ್ರಶ್ನೆಯನ್ನು ಇವರು ಯಾವ ಉತ್ತರವನ್ನು ಇದಕ್ಕೆ ಕೊಟ್ಟಿದ್ದಾರೆ ಅಂತ. ಸೊ ಸ್ಕ್ರಾಲ್ ಅಪ್ ಮಾಡಿಕೊಂಡು ನಿಮಗೆ ಸೊ ಎಲ್ಲವನ್ನು ಕ್ವಿಕ್ಕಾಗಿ ಹೇಳ್ತಾ ಹೋಗ್ತೀನಿ ನಾನು. ಸೊ here we go. ನೋಡಿ, ಇಲ್ಲಿ ಕ್ವಶನ್ ರೈಸ್ ಮಾಡಿದ್ರೆ the very first question is ಶ್ರೀನಿವಾಸರು ಕೇಳಿರುವಂಥದ್ದು, ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲು ಸರ್ಕಾರ ಕೈಗೊಂಡಿರತಕ್ಕಂಥ ಕ್ರಮಗಳೇನು? ಹೆಚ್ಚು ಕಡಿಮೆ 2015-14 ಆನ್ವರ್ಡ್ಸಲ್ಲಾಗಿದೆ ಅನಿಸುತ್ತೆ ಇದು. ಅಲ್ಲಿಂದ ಇಲ್ಲಿವರೆಗೆ ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಇಲ್ಲಿ ಮಾಡೇ ಇಲ್ಲ ಈಗ. ಸೊ ನೀವು ಯಾಕೆ ಕಾಲ್ಫರ್ ಮಾಡಿಲ್ಲ, ನೀವು ಕಾಲ್ಫರ್ ಮಾಡಲಿಕ್ಕೆ ಏನು ಕ್ರಮವನ್ನು ಕೈಗೊಂಡಿದ್ದೀರಾ? ಸೊ ಅದಕ್ಕೆ ಈಗ ಎಜುಕೇಷನ್ ಮಿನಿಸ್ಟರ್ ಆನ್ಸರ್ ಮಾಡಿದ್ದಾರೆ. ಇಲ್ಲಿ ಸರ್ಕಾರದ ಪತ್ರ ಸಂಖ್ಯೆ ಎಲ್ಲ ಹೇಳಿದ್ರೆ, ಸೊ ಪ್ರತಿಯೊಂದು ಗೌರ್ಮೆಂಟ್ ಕಾಪೀಸ್ಗೆಲ್ಲ ಒಂದು ನಂಬರ್ ಅಂತ ಇರುತ್ತೆ, ಅದ್ರ ಬಗ್ಗೆ ನಾನು ಇಲ್ಲಿ ಓದಲಿಕ್ಕೆ ಹೋಗಲ್ಲ. ಸೊ ಡೈರೆಕ್ಟ್ ವಿಚಾರಕ್ಕೆ ಬರ್ತೀನಿ ನಾನು. ಸೊ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ದೈಹಿಕ ಶಿಕ್ಷಣ ಶಿಕ್ಷಕರ, ನೋಡಿ ಎಷ್ಟು ಹುದ್ದೆ ಇದು, PT teachers 200 ಹುದ್ದೆಗಳು ಸೇರಿ ಒಟ್ಟು 2,500 ಶಿಕ್ಷಕರುಗಳ ಹುದ್ದೆಗಳನ್ನು 15,000 ಪದವೀಧರ ಪ್ರಾಥಮಿಕ ಶಾಲಾ ನೇಮಕಾತಿಯಲ್ಲಿ ಭರ್ತಿಯಾಗದೆ ಖಾಲಿ ಉಳಿದ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಷರತ್ತಿಗೆ ಒಳಪಟ್ಟು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರವು ಅನುಮತಿಯನ್ನು ನೀಡಿದ್ದಾರೆ ಅಥವಾ ನೀಡಿರುತ್ತದೆ ಅಂತ ಹೇಳಿದ್ದಾರೆ ಈಗ. ಸೊ 2022 ಏನು GPT exam conduct ಮಾಡಿದರು, ಸೊ 15,000 ಅಷ್ಟು ಪೋಸ್ಟ್ ಎಲ್ಲವೂ ಫಿಲ್ ಆಗಿಲ್ಲ, ಅದರಲ್ಲಿ ಒಂದಷ್ಟು ಹುದ್ದೆಗಳು ಖಾಲಿ ಉಳ್ಕೊಂಡಿದೆ. ಸೊ ಈ ಹೈಸ್ಕೂಲ್ ರಿಕ್ರೂಟ್ಮೆಂಟಲ್ಲಿ ಆ ಹುದ್ದೆಗಳನ್ನು ಕೂಡ ಇಲ್ಲಿ ಮಿಂಗಲ್ ಮಾಡಲಿಕ್ಕೆ ಇಲ್ಲಿ ಸೊ ಅದನ್ನು ಸೇರಿಸ್ಕೊಂಡು ನಾವು ಕಾಲ್ಫರ್ ಮಾಡ್ತೀವಿ ಅಂತ. ಅದರಲ್ಲಿ 200 ಹುದ್ದೆಗಳು PD teachers ಇರುತ್ತೆ, ಇನ್ನು 2,500 ಹುದ್ದೆಗಳು ಬಂದುಬಿಟ್ಟು ಅಸಿಸ್ಟೆಂಟ್ ಟೀಚರ್ ಹುದ್ದೆಗಳಾಗುತ್ತೆ ಹೈಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ. ಸೊ ಇನ್ನು ಮುಂದೆ ಹೇಳ್ತಾರೆ ಅವರು, ಆದರೆ ನೋಡಿ ಇಲ್ಲಿ ಹೇಳ್ತಾರೆ ಈಗ ಸದರಿ 15,000 ಹುದ್ದೆಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರುಗಳ ನೇಮಕಾತಿಗೆ 1,648 ಹುದ್ದೆಗಳು ಮಾತ್ರ ಉಳಿದಿರುವ ಪ್ರಯುಕ್ತ, ಅಂದರೆ ಬ್ಯಾಕ್ಲಾಗ್ಸ್ ಏನು ಉಳ್ಕೊಂಡಿದೆ 15,000ಅಲ್ಲಿ, ಅದರಲ್ಲಿ ಉಳ್ಕೊಂಡಿರೋದೆಷ್ಟು 1,648 ಹುದ್ದೆಗಳು ಭರ್ತಿಯಾಗದೆ ಉಳ್ಕೊಂಡಿದೆ ಈಗ. ಸೊ ಒಟ್ಟು 2,500 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡುವ ಪ್ರಸ್ತಾವನೆಯ ಬಗ್ಗೆ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರ ಪತ್ರ ಸಂಖ್ಯೆ, ಇವ್ರಿಗೆ ಏನು ಮಾಡಿದೆ ಆ ಫೈಲನ್ನು ನಾವು ಆರ್ಥಿಕ ಇಲಾಖೆಗೆ ಕಳಿಸ್ಕೊಟ್ಟಿದ್ದೀವಿ. ಸೊ ಯಾವ ಡೇಟು ಅಂತ ಹೇಳಿದ್ದಾರೆ, 22/5/2024ರಲ್ಲೇ ಆ ಒಂದು ಫೈಲನ್ನು ನಾವು ಆರ್ಥಿಕ ಇಲಾಖೆಗೆ ನಾವು ಕಳಿಸ್ಕೊಟ್ಟಿದ್ದೀವಿ, ಜೊತೆಗೆ ಸಮಾಲೋಚನೆ ಕೂಡ ನಾವು ನಡೆಸಿದ್ದೀವಿ ಅಂತ ಹೇಳಿದ್ದಾರೆ ಈಗ ಮಧು ಬಂಗಾರಪ್ಪನವರು. ಸೊ 15,000 ಉಳ್ಕೊಂಡಿರ್ತಕ್ಕಂಥದ್ದು 1,648 ಆ್ಯಂಡ್ ಅಲಾಂಗ್ ವಿತ್ ಇವೆಲ್ಲವನ್ನು ಕ್ಲಬ್ ಮಾಡಿ ಸುಮಾರು ಒಟ್ಟು 2,500 ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಅನುಮತಿ ನೀಡಿರ್ತಕ್ಕಂಥ ಪ್ರಸ್ತಾವನೆಯನ್ನು ನಾವು 2024ರಲ್ಲೇ ಆರ್ಥಿಕ ಇಲಾಖೆಗೆ ನಾವು ಸಬ್ಮಿಟ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟು ಮುಂದುವರೆದಂತ ಹೇಳ್ತಾರೆ ಇಲ್ಲಿ ನೋಡಿ, ಇಲ್ಲೊಂದು ಇನ್ಫಾರ್ಮೇಷನ್ ಇದೆ.
ಸರ್ಕಾರದ ಆದೇಶ ಸಂಖ್ಯೆ ಏನಿದೆ ಅದನ್ನು ಹೇಳಲಿಕ್ಕೆ ಹೋಗಲ್ಲ. ಕಲ್ಯಾಣ ಕರ್ನಾಟಕ ಪ್ರದೇಶದ 7 ಜಿಲ್ಲೆಗಳಲ್ಲಿ ಖಾಲಿ ಇರುವ ಪ್ರೌಢಶಾಲಾ ಸಹ ಶಿಕ್ಷಕರ ಒಟ್ಟು ಹುದ್ದೆಗಳನ್ನು 385 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡಲಾಗಿರುತ್ತೆ ಅಂತ ಹೇಳಿದ್ದಾರೆ. So only for Kalyana Karnataka high school recruitment, ಅಲ್ಲಿ 385 ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಅನುಮತಿಯನ್ನು ನೀಡಿದ್ದಾರೆ ಅಂತ ಅಥವಾ ನೀಡಲಾಗಿರುತ್ತದೆ ಅಂತ ಹೇಳಿದ್ದಾರೆ. ಆದರೆ ಸುತ್ತೋಲೆ ಸಂಖ್ಯೆ 388 ಅದ್ರ ಬಗ್ಗೆ ಸೊ ಆ ಒಂದು ಪತ್ರದಲ್ಲಿ ಏನಿತ್ತು ಅಂತ ದಿನಾಂಕ 25/11/2024 ಅನ್ವಯ ದಿನಾಂಕ 28/10/2024 ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೂ ಹೊರಡಿಸಬಾರದೆಂದು ಸೂಚಿಸಲಾಗಿದೆ ಅಂತ ಹೇಳಿದ್ದಾರೆ. ಇದೊಂದು ಕಥೆ ಐತಿ. ಈಗ ರಿಸರ್ವೇಷನ್ಸು ಡಿಸ್ಕಷನ್ ಏನಾಯಿತು, ಸೊ ಇದುವರೆಗೂ ಆಗಿರ್ತಕ್ಕಂಥ ನೋಟಿಫಿಕೇಷನ್ ಸಮಸ್ಯೆ ಇಲ್ಲ. ಮುಂದೆ I think ರಾಜ್ಯ ನೋಡಿ ಯಾವುದಕ್ಕೆ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗ್ತಕ್ಕಂಥ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ನೋಟಿಫಿಕೇಷನ್ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೆ ಯಾವುದೇ ಕಾರಣಕ್ಕೂ ಹೊಸ ನೋಟಿಫಿಕೇಷನ್ ಮಾಡಬಾರ್ದು ಅಂತ ಸೂಚಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ ಈಗ ಎಜುಕೇಷನ್ ಮಿನಿಸ್ಟ್ರು. ನೆಕ್ಸ್ಟ್ ನೋಡಿ ಇಲ್ಲಿ ಹೇಳ್ತಾರೆ ಈಗ ಮುಂದುವರೆದಂತೆ. ಸೊ ಪ್ರಸ್ತುತ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಯಂ ಹುದ್ದೆ ಆಗುವವರೆಗೂ ಅಥವಾ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೆ, ಇದೆಲ್ಲ ಗೊತ್ತಿರೋ ವಿಚಾರ ನಿಮಗೆ. ಶೈಕ್ಷಣಿಕ ಹಿತದೃಷ್ಟಿಯಿಂದ ಬಂದ ತಕ್ಷಣ ಫಸ್ಟು ನೆನಪಾಗೋದೇ guest teachers, primary and high schools ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ. ಇನ್ನು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗೋ ತನಕ, ಪ್ರಮೋಷನ್ ಬರೋ ತನಕ, ಸೊ ಅಲ್ಲಿವರೆಗೂ ಅವರು ಅಲ್ಲಿ ಸೇವೆ ಮಾಡಲಿಕ್ಕೆ ಅವರನ್ನು ಇಲ್ಲಿ ತಗೊಂಡು ಅಲ್ಲಿ ಕೆಲಸ ಮಾಡಿಸ್ತಾರೆ. ಅದೆಲ್ಲ ನಿಮಗೆ ಗೊತ್ತೇ ಇದೆ ಈಗ. ಸೊ ತುಂಬ ಜನ ಕೇಳ್ತಿದ್ರು, I think ನನಗೆ ಟೀಚರ್ ರಿಕ್ರೂಟ್ಮೆಂಟ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥವ್ರು. ಸೊ ತುಂಬ ಇತ್ತು ಅದು. ಕೆಲವೊಂದು ಸ್ಟೇಟ್ಮೆಂಟ್ಗಳು ಕೂಡ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧ ಇಲ್ಲ, ಇದು ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಅದಕ್ಕೆ ಸಂಬಂಧಪಡುತ್ತೆ, KPSC ಅಂಡರಲ್ಲಿ ಬರ್ತಕ್ಕಂಥದ್ದು ಅಂತ. ಬಟ್ ಇಲ್ಲಿ ನೋಡಿದ್ರೆ ಇವರು ಯಾಕೆ ನೋಟಿಫಿಕೇಷನ್ ಮಾಡಿಲ್ಲ ಅಂತ ಕೇಳಿದಾಗ, ನೀವೇನು ಕ್ರಮ ತೊಗೊಂಡಿದ್ದೀರ ಅಂತ ಕೇಳಿದಾಗ ಶ್ರೀನಿವಾಸ್ ಅವರು ಇದನ್ನು ಕೋಟ್ ಮಾಡಿದ್ದಾರೆ ಈಗ. ಸೊ ಮೀಸಲಾತಿದು ಅದು ನಾವು ಒಂದು ನಿರ್ಣಯ ಮಾಡಿರೋದ್ರಿಂದ ಸದ್ಯಕ್ಕೆ ಯಾವುದೇ ಹೊಸ ನೋಟಿಫಿಕೇಷನ್ ಮಾಡೋಂಗಿಲ್ಲ ಅಂತ ಅವ್ರು ಹೇಳಿದ್ರೆ ಅಂದರೆ ಈಗ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೂ ಸಂಬಂಧಪಟ್ಟಿದ್ದ ಇದು ಅಂತ ನಾವು ಯೋಚನೆ ಮಾಡಬೇಕೀಗ. ಈಗ ಅವರೇ ಆ ರೀತಿ ಆನ್ಸರ್ ಮಾಡಿದ್ದಾರೆ ಅಂತಂದಾಗ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಕೇಳಿದ್ದಾರೆ ಈಗ, ಸರ್ಕಾರಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ ಶಿಕ್ಷಕರುಗಳಿಗೆ ನಿಗದಿತ ಸಮಯದಲ್ಲಿ ವೇತನ ಪಾವತಿ ಮಾಡದೇ ಇರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಹಾಗಿದ್ದಲ್ಲಿ ಸರ್ಕಾರ ಕೈಗೊಂಡಿರ್ತಕ್ಕಂಥ ಕ್ರಮಗಳೇನು? ಇದು ಮೊದಲನೇದು, ಗೆಸ್ಟ್ ಟೀಚರ್ಸ್ಗೂ ರೆಗ್ಯುಲರಾಗಿ ಮಾಡಲ್ಲ, ಇನ್ನು ಪರ್ಮನೆಂಟ್ ಟೀಚರ್ಸ್ಗೂ ಖಂಡಿತ ಅದೇ ರೀತಿ ಆಗ್ತಾ ಇದೆ. ಈಗ 2024-25ನೇ ಸಾಲಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ ಶಿಕ್ಷಕರುಗಳಿಗೆ ನಿಗದಿತ ಸಮಯಗಳಲ್ಲಿ ವೇತನವನ್ನು ಪಾವತಿ ಮಾಡಲು ಕ್ರಮ ವಹಿಸಲಾಗಿರುತ್ತದೆ ಅಂತ ಹೇಳಿದ್ದಾರೆ. ಅಲ್ಲಿ ಇವರು ಏನು ಕ್ರಮ ಕೈಗೊಂಡಿದ್ದಾರೆ ಅಂತ ಕೇಳಿದ್ದಾರೆ, ಇವರು ಕ್ರಮ ವಹಿಸಿದ್ದೀವಿ ಅಂತ ಆನ್ಸರ್ ಮಾಡಿದ್ದಾರೆ. ಅಂದರೆ ಆನ್ಸರ್ ಮ್ಯಾಚ್ ಆಗ್ತಿಲ್ಲ ಇದು. ನೀವು ಯಾವ ರೀತಿ ಕ್ರಮ ವಹಿಸಿದ್ದಾರೆ ಅಂತ ಹೇಳಬೇಕಲ್ಲ ಅವರು, that is very important ಇಲ್ಲಿ. ಸೊ ನೆಕ್ಸ್ಟ್ ಇನ್ನೂ ಒಂದು ಪ್ರಶ್ನೆ ಹಾಕಿದ್ದಾರೆ ಶ್ರೀನಿವಾಸ್ ಅವರು. ಸೊ here we go. ಪ್ರತಿ ಸರ್ಕಾರಿ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರನ್ನು ನೇಮಕ ಮಾಡಲು ಸರ್ಕಾರವು ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳೇನು, ಮಾಹಿತಿ ಒದಗಿಸುವುದು ಅಂತ. ಸೊ ಆ ಭಾಗದ ಉತ್ತರದಲ್ಲಿ ವಿವರಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಫಸ್ಟೇ ಆನ್ಸರ್ ಮಾಡಿದ್ರಲ್ಲ ಅದನ್ನೇ ಹೇಳೋದು, ದೈಹಿಕ ಶಿಕ್ಷಕರ ನೇಮಕ ಮಾಡ್ಕೊಳ್ಳೋಕೆ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗು ಒಂದು 200 ದೈಹಿಕ ಶಿಕ್ಷಕರ ನೇಮಕ ಮಾಡ್ಕೊಳ್ಳಿಕ್ಕೆ ಅನುಮೋದನೆಯನ್ನು ನಾವು ಕಳಿಸಿದ್ದೀವಿ ಅಂತ ಇಲ್ಲಿ ಅವ್ರು ಹೇಳಿದ್ರಲ್ಲ, ಅದೇ ಆನ್ಸರ್ ಅದಕ್ಕೆ ಅಂತ ಅವ್ರು ಆನ್ಸರ್ ಮಾಡಿರುವಂಥದ್ದು. ಬಟ್ ಸಮ್ವೇರ್ ಎಲ್ಲೋ ಒಂದು ಕಡೆ ಈಗ ಏನಾಗ್ಬಿಡುತ್ತೆ, ಸೆಷನ್ ಸ್ಟಾರ್ಟ್ ಆಯಿತು ಅಥವಾ ಕ್ವಶನ್ ಅವರ್ಸಲ್ಲಿ ಯೂಶಲಿ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿರ್ತಾರೆ, ಕ್ವಶನ್ ಮಾಡಬೇಕು, ಸೊ ಹೇಗೆ ಏನು ಅಂತ. ಬಟ್ ಇಲ್ಲಿ ಏನಾಗ್ಬಿಡುತ್ತೆ, ಆನ್ಸರ್ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ ಅದು ಆಚರಣೆಗೆ ಬರಬೇಕು, ಇಮ್ಮಿಡಿಯೇಟು ಕಾರ್ಯರೂಪಕ್ಕೆ ಬರಬೇಕು ಅಥವಾ ಒಂದು ಎಕ್ಸಿಕ್ಯೂಟ್ ಮಾಡಬೇಕು ಅದನ್ನು. ಇಲ್ಲ ಅಂದರೆ ಈಗ ಏನಾಗ್ಬಿಟ್ಟಿದೆ, ಸೆಷನಲ್ಲಿ ನಡೀತಕ್ಕಂಥ ಚರ್ಚೆಗಳಿಗೂ ಯಾವುದೇ ವ್ಯಾಲ್ಯೂ ಇಲ್ಲ, ಮನ್ನಣೆ ಇಲ್ಲ, ಮಹತ್ವ ಇಲ್ಲ ಅನ್ನೋದು ಒಂಥರ ಜನರಿಗೆ ಮೋಸ ಮಾಡ್ದಂಗೆ, ಎಷ್ಟೋ ಜನ ಅಲ್ಲ ಆಸ್ಪಿರೆಂಟ್ಸ್ಗೆ ಮೋಸ ಮಾಡ್ದಂಗೆ ಆಗ್ಬಿಡುತ್ತೆ ಅದು. ಅಂದರೆ ಈಗ ಎಲ್ಲಿ ಮಾತಾಡಿದ್ರೆ ಸಮಸ್ಯೆ ಬಗೆಹರುತ್ತೆ ಅಂತ ಭಾವಿಸ್ಕೊಂಡಿದ್ದಾರೋ ರಾಜ್ಯದ ಜನ ಮತ್ತು ತುಂಬ ಜನ ಆಸ್ಪಿರೆಂಟ್ಸು, ಅಲ್ಲೇ I think ಚರ್ಚೆ ಆದರೂ ಕೂಡ ಅದು ಬೇಗ ಬೇಗ ಕಾರ್ಯರೂಪಕ್ಕೆ ಬರಲ್ಲ ಅಂದಾಗ ನಂಬಿಕೆನೇ ಹೋಗ್ಬಿಡುತ್ತೆ. ಸೊ ಯಾರು ನಂಬಬೇಕು, ಏನಾಗುತ್ತೆ, ಏನು ಕತೆ ಅಂತ ಹೀಗೆಲ್ಲ ಹಲವಾರು ಪ್ರಶ್ನೆಗಳು ಮುಗಿಲೆದ್ಬಿಡುತ್ತೆ. ಸೊ ಒಂದೇ ಸಲ. ಹಾಗಾಗಿ ಇವ್ರು ಹೇಳಿದರೆ ಈಗ ಹೈಸ್ಕೂಲ್ ರಿಕ್ರೂಟ್ಮೆಂಟು ಮಾಡಬೇಕು ಹಾಗೆ ಹೀಗೆ ಅಂತ. ಸೊ ಸಮ್ವೇರ್ GPTಯ ಪೋಸ್ಟನ್ನು ಕೂಡ ಇಲ್ಲಿ ಫಿಲಪ್ ಮಾಡಬೇಕು ಒಂದಷ್ಟನ್ನು ಅಂತ ಒಂದಷ್ಟು ನಡೀತಾ ಇದೆ ಈಗ. ಬಟ್ ನಾನು ಹೇಳೋದು ಇವೆಲ್ಲ ಯಾವ ಕಾರ್ಯರೂಪಕ್ಕೆ ಬರುತ್ತೆ, ಈಗ ನೋಟಿಫಿಕೇಷನ್ ಯಾವಾಗ ಮಾಡ್ತಾರೆ ಅಂತ ಕೇಳಿದ ತಕ್ಷಣ ಅವರು ಬೇರೆ ರೀಸನ್ ಈಗ ಕೋಟ್ ಮಾಡಿದ್ದಾರೆ. ಈಗ ರಿಸರ್ವೇಷನ್ಸ್ದು ಏನು ಸಚಿವ ಸಂಪುಟ ಸಭೆಯಲ್ಲಿ ನಿರ್ಣಯ ಆಗಿದೆ, ಹಾಗಾಗಿ ಅದು ಎಲ್ಲವೂ ಬರೋ ತನಕ, ಅದು ಏನದು ಒಂದು ಮಾಹಿತಿ ಬರೋ ತನಕ ನಾವು ಯಾವುದೇ ಹೊಸ ನೋಟಿಫಿಕೇಷನ್ ಮಾಡೋಂಗಿಲ್ಲ ಅಂತ ಇವ್ರು ಹೇಳ್ಬಿಡ್ತಾರೆ. ಈಗ ಏನು ಅರ್ಥ ಮಾಡ್ಕೋಬೇಕು, ಎಜುಕೇಷನ್ ಡಿಪಾರ್ಟ್ಮೆಂಟ್ಗೂ ಇದು ಸಂಬಂಧಪಟ್ಟಿದ್ದಂತ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಈಗ ಅಲ್ವಾ. ಹಾಗಾಗಿ ನೋಡಿ ಅಸೆಂಬ್ಲಿಯಲ್ಲೇ ಅವ್ರು ಆನ್ಸರ್ ಮಾಡಿರೋದ್ರಿಂದ ಇದನ್ನು, ಹಾಗಾಗಿ ಇದೆಲ್ಲದಕ್ಕೂ ಕಾದು ನೋಡಬೇಕು. ಸೊ ಕಂಪ್ಲೀಟ್ ಪಿಕ್ಚರ್ ಯಾವಾಗ ಸಿಗುತ್ತೆ, I think notification ಯಾವಾಗ ಆಗುತ್ತೆ ಟೀಚರ್ ರಿಕ್ರೂಟ್ಮೆಂಟ್ಗೆ, ಕಲ್ಯಾಣ ಕರ್ನಾಟಕ ಭಾಗದ್ದು ಫಸ್ಟ್ ಕಾಪಿ ಬಿಡುಗಡೆ ಆಗುತ್ತೆ ಅದರ ಕತೆ ಏನು, ಅದರ ಅಪ್ಲಿಕೇಶನ್ ಪ್ರಾಸೆಸ್ಸು, ಜಿಲ್ಲಾವಾರು ವರ್ಗೀಕರಣದ ಕಾಪಿ, ಇವೆಲ್ಲ ಯಾವಾಗ ಬಿಡ್ತಾರೆ, ಮತ್ತು 15,000 ಬ್ಯಾಕ್ಲಾಗ್ಸ್ ಹುದ್ದೆಗಳನ್ನು ಯಾವುದಕ್ಕೆ ಇಲ್ಲಿ ಮಿಂಗಲ್ ಮಾಡ್ತಾರೆ, ಏನು ಕತೆ, GPT ಸಪ್ರೇಟಾಗಿ ಮಾಡ್ತಾರೋ, ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಎಷ್ಟೆಷ್ಟು ಪೋಸ್ಟ್ ಅಲಾಟ್ ಆಗುತ್ತೋ, ಎಲ್ಲವೂ ಕಂಪ್ಲೀಟ್ ಪಿಕ್ಚರ್ ಗೊತ್ತಾಗಬೇಕು ಅಂದರೆ ಬೇಗ ಎಕ್ಸಿಕ್ಯೂಟ್ ಮಾಡಿ ಅದಕ್ಕೆ ಒಂದು ಹೊಸ ನೋಟಿಫಿಕೇಷನ್ ಬಿಡಬೇಕು. ಆ ನೋಟಿಫಿಕೇಷನ್ ಬಿಟ್ಟಾಗಲೇ ನಮಗೆಲ್ಲ ಮಾಹಿತಿ ಅಲ್ಲಿ ಗೊತ್ತಾಗುವಂಥದ್ದು. ಹಾಗಾಗಿ ಸೊ ಇದೊಂದು ಕಾಪಿ ಏನು ಬಿಡುಗಡೆ ಆಗಿತ್ತು, ಇದ್ರ ಬಗ್ಗೆ ಒಂಚೂರು ನಿಮಗೆ ಮಾಹಿತಿ ಕೊಡಬೇಕು ಅಂತ ನಾನು ಈ ವಿಡಿಯೋನ ಮಾಡಿದ್ದು. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.